ಜೋ ಜೋ. ಇವತ್ತು ತೊಟ್ಲನೂ ಇಲ್ಲ, ಎದೆ ಹಾಲು ಕುಡಿಸೋ ಹಾಗಿಲ್ಲ, ಜೋಗಳಂತೂ ದೂರ ಉಳಿತು. ನಾವೆಲ್ಲ ಜೋಗುಳಗಳನ್ನು ಕೇಳಿಯೇ ಬೆಳೆದವರು. ಆಡಿ ಬಾನನ ಕಂದ ಅಂಗಾಲ ತೊಳದೇನ, ತೆಂಗಿನಕಾಯ ಎಳೆನೀರ, ತೆಂಗಿನಕಾಯ ಎಳೆನೀರ ತಕ್ಕೊಂಡು ಬಂಗಾರ ಮೋರೆ ತೊಳದೇನ ಜೋ ಜೋ ಜೋ. ಕಣ್ಣಾಗ ಮೂಗನ್ಯಾಗ ಕೊಡೆ ಬಸಿತಿರ್ಲಿ, ಆದರೂ ಅದು ಬಂಗಾರದ ಮುಖ, ಹೆತ್ತವರಿಗೆ ಹೆಗ್ಗಣ ಮುದ್ದ ಅನ್ನೋ ಹಂಗೆ. ತೆಂಗಿನಕಾಯ ಎಳೆನೀರು ಅಂತಾಳ ತಾಯಿ, ಬಿಸ್ಲೇರಿ ನೀರು ಅನ್ನೋದಿಲ್ಲ, ಘಟಪ್ರಭಾ ಮಲಪ್ರಭಾ ಅನ್ನೋದಿಲ್ಲ. ಯಾಕಂದರೆ ತೆಂಗಿನ ಗಿಡ 40 ಅಡಿ ಎತ್ತರದಲ್ಲಿರ್ತದೆ. ಅದರಲ್ಲಿರುವಂಥ ಆ ತೆಂಗಿನಕಾಯಿ, ಅದರ ಮೇಲಿರುವಂಥ ಹಸಿರು ಕವಚ, ಅದರೊಳಗಿನ ಜುಟ್ಟ, ಅದರೊಳಗಿನ ಕರಟ, ಕರಟದೊಳಗೆ ಕೊಬ್ಬರಿ, ಕೊಬ್ಬರಿ ಒಳಗೆ ನೀರು. ನೋಡ್ರಿ ಆ ವಿಷನ್ ನೋಡ್ರಿ ಹೇಗಿದೆ ಆ ತಾಯಿದು. ಅಂತಹ ಎಳೆನೀರು ತಕ್ಕೊಂಡು ಬಂಗಾರ ಮೋರೆ ತೊಳೆದೇನು. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಣಿ ಚಂದ, ಹಾರಾಡಿ ಬರುವ ಗಿಣಿ ಚಂದ ನನ್ನ ಕಂದ, ನೀ ಚಂದ ನನ್ನ ಮನೆಗೆಲ್ಲ ಜೋ ಜೋ ಜೋ. ಹಾಲ್ಬೇಡಿ ಅತ್ತಾನ, ಕೋಲ್ಬೇಡಿ ಕುಣದಾನ, ಮೊಸರು ಬೇಡಿ ಕೆಸರ ತುಳದಾನ, ಮೊಸರು ಬೇಡಿ ಕೆಸರ ತುಳದಾನ ಕಂದೈನ, ಕುಸುರಿನ ಗೆಜ್ಜೆ ಕೆಸರಾದು ಜೋ. ಕನ್ನಡ ಭಾಷೆಯನ್ನು ಎಷ್ಟು ಸೊಗಸಾಗಿ ಆ ಗರತಿ ಬಳಸ್ತಾಳೆ. ಆ ಪ್ರಾಸ, ಆ ಶಬ್ದಗಳು, ಇವನ್ನ ನಿಜವಾಗಿಯೂ ಮತ್ತಷ್ಟು ಮತ್ತಷ್ಟು ನಾವು ಮೆಲುಕು ಹಾಕಿದಾಗ ಜನಪದದ ಶ್ರೀಮಂತಿಕೆ ನಮ್ಗೆ ಗೊತ್ತಾಗ್ತದೆ. ತೋಳುದ್ದ ತಲೆದಿಂಬ ಮಾರುದ್ದ ಹಾಸಿಗೆ, ಮಾಣಿಕದಂಥ ಮಗ ಮುಂದ, ಮಾಣಿಕದಂಥ ಮಗ ಮುಂದ ಮಲಗಿರಲು ಮಹಾರಾಯರ ಗೊಡವೆ ನನಗೇನು ಜೋ. ಹೊಸದಾಗಿ ಮದುವೆ ಆದಾಗ ಎಲ್ಲ ಇರ್ತದ್ರ, ನಮ್ಮ ಮಿಸ್ಟ್ರು ಬಂದರು, ನಮ್ಮ ಮಿಸ್ಸಸ್ ಬಂದರು ಅಂತೇಳಿ. ಒಂದು ಈಟ ಹಳತರ್ಕ್ ಬಿದ್ದ ಮ್ಯಾಲ ಅವಂತಾನ, ಆ ಮುದುಕಿ ಎಲ್ಲಿ ನೋಡು ಅಂತಾನೆ. ಅಕ್ಕಿ ಏನು ಕಡಿಮೆ ಅಲ್ಲ, ಆ ಮುದುಕಿ ಎಲ್ಲಿ ಎತ್ ಕೂತತ್ ನೋಡೋದು, ಹಸದ ಹಲ್ಲು ಕಿಸ್ತಿರ್ಬೇಕು, ಬಕ್ಕರ್ಸ್ ಬಾ ಅಂತ ಹೇಳಿ. ನಮ್ಮ ಜನಪದದ ಮಾತೇ ಮಾತು. ಅದ್ರ ಬಗ್ಗೆ ನಾ ಹೇಳಲಿಕ್ಕೆ ಹೋಗುದಿಲ್ಲ, ವಿಸ್ತರಿಸ್ಲಿಕ್ಕೆ ಹೋಗುದಿಲ್ಲ. ಒಂದು ನಮ್ಮ ಕಡೆಗೆ ಬೈಲೊಂಗಲ್ ತಾಲೂಕಿನಲ್ಲಿ ನಮ್ಮ ತಾಯಿಯ ಸಮೀಪ, ಊರಿನ ಸಮೀಪದಲ್ಲಿ ಇರುವಂಥ 4 ಹಳ್ಳಿಗಳು, ಅವುಗಳನ್ನು ಬಳಸಿಕೊಂಡು ನಮ್ಮ ಗರತಿ ಇಷ್ಟು ಅದ್ಭುತವಾದ ಹಾಡನ್ನು ಸೃಷ್ಟಿ ಮಾಡಿದಾಳೆ. ಅದು ನನಗೆ ಎಲ್ಲೂ ನೋಡ್ಲಿಕ್ಕೆ ಸಿಕ್ಕಿಲ್ಲ. ನಮ್ಮ ತಾಯಿ ಹೇಳ್ತಿದ್ಲ ಅದನ್ನು ಇವತ್ತಿಗೆ ನಾ ಹೇಳ್ತೇನೆ. ಅತ್ತೆ ಸೊಸೆ.
ಅವನ ಮಾತು ಕೇಳಿ ಗಂಡ ಹೆಂಡ್ತಿನ ಬಡಿತಾನೆ. ಬಡ್ಯಾಕ ಅನುಕೂಲ ಆಗುವಂಗ ಇವ 5.5 ಫೂಟ್ ಇದ್ರೆ ಆಕಿನ 5 ಫೂಟನ್ನು ಮಾಡಿರ್ತಾರೆ ಮದ್ವಿ. ಸರ್ವಜ್ಞ ಹೇಳ್ಯಾನ ಗಿಡ್ಡ ಹೆಂಡತಿ ಲೇಸು ಅಂತೇಳಿ. ಹಾಗೆ ಅವ್ವನ ಮಾತು ಕೇಳಿ ಗಂಡ ಹೆಂಡ್ತಿನ ಬಡಿತಾನೆ. ಆಗ ಆಕಿ ದುಃಖ ಹೆಂಗೆ ವ್ಯಕ್ತ ಆಗ್ತದೆ, ಅದು ಯಾವುದೇ ಪಂಪ ಕಾಳಿದಾಸರಿಗೂ ಆ ಕಲ್ಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅದ್ಭುತವಾದ ಆ ಸೃಜನಶೀಲ ಪ್ರತಿಭೆಯನ್ನು ನಾವು ಈ ಹಾಡಿನಲ್ಲಿ ಕಾಣ್ತಾ ಇದ್ದೇವೆ. ಆಕಿ ಊರು ಸುತ್ತಗಟ್ಟಿ, ಕಲ್ ಸುತ್ತಗಟ್ಟಿ, ಅದ್ರ ಕೆಳಗ ದೇಶ್ನೂರು, ಅದ್ರ ಕೆಳಗ ನ್ಯಾಸರ್ಗಿ, ಅದ್ರ ಕೆಳಗ ಗೋಕಾಕ್. ಈ 4 ಊರುಗಳನ್ನಾಕಿ ಬಳಸಿಕೊಂಡು ಏನು ಅದ್ಭುತವಾದ ಆ ಭೌಗೋಳಿಕ ಪರಿಸರವನ್ನು ಕಟ್ಟಿಕೊಡ್ತಾಳೆ ಅನ್ನೋದನ್ನು ನಾವು ಈ ಹಾಡಿನಲ್ಲಿ ನೋಡ್ತೇವೆ. ಹೇಸಿ ಮಾತನು ಕೇಳಿ ಬೀಸುದೊಣ್ಣಿಲೆ ಬಡದ ಬಾಸಳೆದ್ದಾವ ಬೆನ್ ತುಂಬಸೋ. ಹೇಸಿ ಮಾತು ಕೇಳಿ, ಹೇಸಂದ್ರೆ ಯಾರು? ಅತ್ತಿ ಅನ್ಸ್ಕೋಬೇಕಾ? ಬಾಸಳೆದ್ದಾವ ನನ್ನ ಬೆಣ್ತುಂಬ ಕಣ್ತುಂಬ ಕಣ್ಣೀರ ಸೂಸಿ ಹರದಾವ ಸೋ. ಕಣ್ತುಂಬ ಕಣ್ಣೀರ ಸೂಸಿನಿ ಹರದಾವ ದಾಸಾಳ ಮಡುವ ತ್ವೈಷವಸೋ. ದಾಸಾಳದ ಮಡುವ ತ್ವೈಷಾವ ಕಣ್ಣೀರ ದೇಶ್ನೂರ ಮುಂದ ಕೆರಿಯಾಗಿಸೋ. ದೇಶ್ನೂರ ನೀ ಮುಂದ ಕೆರಿಯಾಗಿ ಕಣ್ಣೀರ ನ್ಯಾಸರಿಗೆ ಮುಂದ ಹಳ್ಳಾಗಿಸೋ. ನ್ಯಾಸರಿಗೆ ಮುಂದ ಹಳ್ಳಾಗಿ ಕಣ್ಣೀರ ಗೋಕಾವಿ ಮುಂದ ಹೊಳಿಯಾಗಿಸೋ. ನೋಡ್ರಿ, ಆ ಭೌಗೋಳಿಕ ಪರಿಸರವನ್ನು ಅಧ್ಯಯನ ಮಾಡಿ ಹೇಳ್ತಾಳೆ ಆಕೆ. ಆಕಿ ಕಣ್ಣೀರು ಎಲ್ಲಿ ಮೊದಲು ಹೋಗ್ತದೆ ಅಂದರೆ ಹಿತ್ಲಾಗ ಅಳ್ತಿರ್ತಾಳೆ ಆಕೆ, ಮುಚ್ಚಾಗ ಅಳಾಕ್ ಬರೋದಿಲ್ಲ. ಮದುವೆಯಾಗಿ ಹೋಗೋ ಮುಂದೆ ನಮ್ಮ ಹೆಣ್ಮಕ್ಳಿಗೆ 5 ರೀತಿ ಸಸಿ ಕೊಟ್ಟು ಕಳಿಸ್ತಿರ ಅವಾಗ. ಅದ್ರಾಗ ಒಂದು ದಾಸಾಳ ಸಸಿ, ಅದನ್ನ ಹಿತ್ಲಾಗ ಹಚ್ಚಿರ್ತಾರೆ. ಆಕೆ ಅತ್ತಾಗ ಆ ಕಣ್ಣೀರು ಹರಿದು ದಾಸಾಳ ಮಡು ತುಂಬುತ್ತದೆ. ದಾಸಾಳ ಮಡು ತುಂಬಿ ಓವರ್ಫ್ಲೋ ಆಗಿ ಹೊರಗೆ ಚೆಲ್ಲಿ ಅದ್ರ ಕೆಳಗಿರುವಂಥ ದೇಶ್ನೂರು ಊರಲ್ಲಿ ಹೋಗಿ ಒಂದು ಕೆರೆನೇ ನಿರ್ಮಾಣ ಆಗ್ಯದ. ಕೆರೆ ಎದರಿಂದ ನಿರ್ಮಾಣ ಆಗ್ಯದ ಅಂದ್ರೆ ಈಕೆ ಕಣ್ಣೀರಿನಿಂದ. ಆ ದಾಸಾಳ ಮಡು ತುಂಬಿ ಓವರ್ಫ್ಲೋ ಆಗಿ ಆ ದೇಶ್ನೂರ್ ಕೆರೆ ಓವರ್ಫ್ಲೋ ಆಗಿ ನ್ಯಾಸರಿಗೆ ಮುಂದೆ ಹಳ್ಳ ಹರಿದದ, ಊರ್ ನಡುವ ದೊಡ್ಡ ಹಳ್ಳ.
ಆ ಹಳ್ಳ ಎಲ್ಲಿ ಹೋಗ್ತದ ಅಂತಂದ್ರೆ ಗೋಕಾವಿ, ಘಟಪ್ರಭೆ ಮತ್ತು ಮಾರ್ಕಂಡೇಯ ನದಿಗಳ ಸಂಗಮ ಏನದಲ್ಲ ಅಲ್ಲಿ ಹೋಗಿ ಸೇರ್ತದೆ ಅನ್ನುವಂಥ ಒಂದು ಕಲ್ಪನೆ. ಕೊನೆಗೆ ಹೇಳ್ತಾಳೆ, ಯಾಕಿಷ್ಟೆಲ್ಲ ಆಕಿ ಗುದುಬರಿಗೆ ಹಾಕಿದ್ಲು ಈ ಹಾಡನ್ನ ಆಕಿ ಹೇಳ್ಬೇಕಾದ್ರೆ ಏನು ಕಾರಣ ಅಂದ್ರೆ, ಕೊನೆಗೆ ಹೇಳ್ತಾಳೆ, ಈಗಿನ ಹಾಗೆ ಮೊಬೈಲ್ ಇರಲಿಲ್ಲ ಅವಾಗ. ಒಂದು ಮೆಸೇಜ್ ಕೊಟ್ಬಿಟ್ರೆ ಈಗಿನ ಅವ್ರು ಬೇಕಾದವ್ರು ಬಂದು ಬೇಕಾದಂಗೆ ಅವ್ರು ನಾದಿ ಬಿಡ್ತಿದ್ರು. ಯಾರವ ಹೇಳ್ದವ, ಯಾವಕ್ಕೆ ಇದನ್ನು ಮಾಡಿದ, ಬೇಕಾದಂಗೆ ಮಾಡ್ಬೋದಾಗಿತ್ತು. ಅದು ನಮ್ಮವ್ರು ಹೇಳ್ತಿರ್ತಾರೆ ನೋಡ್ಬೇಕು, ಅಲ್ರಿ ನಮ್ಮ ಅಪ್ಪ ಕೊಡಿಸಿದ ಮೊಬೈಲನ ಇತ್ತು, ಒಂದು ಮೆಸೇಜ್ ಕೊಡಕ್ಕೆ ಬರಲಿಲ್ಲ ಅಂತ ಕೇಳ್ತಾರೆ. ಅಂದ್ರೆ ಅಪ್ಪ ಕೊಡಿಸಿದ್ದಂತ ಎತ್ತಿ ಹೇಳ್ಬೇಕಾಗ್ಯದ ಅಲ್ಲಿ. ಹಂಗ ಈಕೆ ಕೈಯಾಗ ಒಂದು ಮೊಬೈಲ್ ಇಲ್ಲ, ಆದ್ರೆ ದೇವ್ರು ಏನ್ ಮಾಡಿದಾನೆ, ಇನ್ಬಿಲ್ಟ್ ಮೊಬೈಲ್ ಇಟ್ಟಿದ್ದಾನೆ ಆಕೆಯಲ್ಲಿ. ಯಾವುದು? ವೈರ್ಲೆಸ್, ಕಳ್ಳು ಬಳ್ಳಿ ಅನ್ನುವಂಥ ಆ ಮೊಬೈಲ್, ಆ ಇನ್ಬಿಲ್ಟ್ ಒಂದು ಏನದಲ್ಲ ಆ ಒಂದು ವ್ಯವಸ್ಥೆಯನ್ನು ಮಾಡಿ ದೇವ್ರು ಮಾಡಿದಾನೆ. ಅದನ್ನು ಕೊನೆಗೆ ಹೇಳ್ತಾಳೆ ಆಕಿ, ಗೋಕಾವಿನಿ ಮುಂದ ಹೊಳಿಯಾಗಿ ಕಣ್ಣೀರ ಈಸಿ ಬಾರೋ ತಮ್ಮ ಕರಿಲಾಕ. ಆ ಕಣ್ಣೀರಿನ ಹೊಳೆ ಒಳಗ ನೀ ಈಸಿ ಬಾ ಅಂದ್ರೆ ಅವಾಗ ಯಾವುದೇ ವ್ಯವಸ್ಥೆ ಇರಲಿಲ್ಲ, ಪತ್ರ ವ್ಯವಸ್ಥೆ, ಮಾಧ್ಯಮ ವ್ಯವಸ್ಥೆ ಇರಲಾರ್ದಾಗ ಆಕಿ ಕಣ್ಣೀರು ಎಂಥ ಮೆಸೇಜ್ ಕೊಟ್ಟು.